ಅಬಕಾರಿ ಉಪಾಯುಕ್ತರು ತುಮಕೂರು ಜಿಲ್ಲೆ ರವರ ಆದೇಶದಂತೆ madhugiri ಉಪವಿಭಾಗ ವ್ಯಾಪ್ತಿಯ madhugiri ವಲಯ ವ್ಯಾಪ್ತಿಯಲ್ಲಿ ವಿವಿಧ ವಿವಿಧ ಹದಿನಾಲ್ಕು ಪ್ರಕರಣಗಳು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯಿಂದ ದಾಖಲಾದ ಪ್ರಕರಣಗಳಲ್ಲಿ ಜಪ್ತಾದಂತಹ ಒಂದ್ ಸಾವಿರದ ಒಂದೂರ ಹತ್ತು ಲೀಟರ್ ಸೇಂದಿ, ಮೂವತ್ತಾರು ಲೀಟರ್ I M L ಹಾಗೂ ಮೂವತ್ತೇಳು ಲೀಟರ್ ಬೀರ್. ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದಂತಹ ಮೂರು ಪ್ರಕರಣಗಳಲ್ಲಿ ಒಂದ್ ಸಾವಿರದ ಒಂದೂರ ನಲವತ್ತೇಳು ಲೀಟರ್ ಬೀರು ಹಾಗೂ ಮೂರು ಲೀಟರ್ I M L ಇಂದು ಎಲ್ಲರ ಸಮಕ್ಷಮ ಆ, ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿರುತ್ತದೆ.
ಕೊರಟಗೆರೆದು ಇವತ್ತೇ ಮಾಡಿದ್ದೀರಾ ಸರ್?
ಹೌದು, ಎರಡು.
ಸ್ವಾಮಿ ಇವಾಗ.
ಏ ಹಮೀದ್, ಬಾಯ್. ಈ ಕಡೆಯಿಂದ ಹೋಗು. ಟೋಟಲ್ ಅಷ್ಟೇ. ಒಂದ್ ಕಡೆಯಿಂದ ಫಸ್ಟ್ ವಿಡಿಯೋ ಮಾಡ್ಕೋ, ವಿಡಿಯೋ ಮಾಡ್ಕೋ, ಪಾಸ್ ಮಾಡ್ಕೋ. ಅಲ್ಲಿಂದ ಬಾ.
ಮುಖ ಕಾಣಿಸ್ಲಿ ಒಬ್ರದ ನಾವು, ಯಾರ್ದು ಕಾಣಿಸ್ತಿಲ್ಲ.
ಇಲ್ಲಿ ಈ ಕಡೆ ಈ ಕಡೆ ನೋಡಿ. ಈ ಕಡೆ ಈ ಕಡೆ.
ಹಾ ಮೇಡಮ್, ಈ ಕಡೆ ನೋಡಿ. ಇಲ್ಲೋಣೆ.
ಬಾಟ್ಲೆಲ್ಲ ಒಂದೇ ಕಡೆ ಹಾಕ್ರಿ ಈ ಕಡೆ.
ಹಿಂದಕ್ಕೆ ಬಾರ.
ಅವ್ರು ಕರಿಯೋರು ಹುಡುಗರಿಗೆ, ಅವ್ರು ಕರಿ. ಏ ಬರ್ರಪ್ಪ.
ಬರ್ರಿ ಬರ್ರಿ.
ಅವರು ಬಾಟ್ಲ್ ಬಿಚ್ಚಿ ಬಿಚ್ಚಿ ಇಲ್ಲಿ ಇಡ್ಲಿ ಸುಮ್ಮನೆ. ಬಾಟ್ಲ್ ಓಪನ್ ಮಾಡ್ಬಿಟ್ಟು ಚೀಲ ಕೆಳಗೆ ಹಾಕೊಡ್ರಿ. ಮಧ್ಯಲೆ ಸುಡ್ರಿ ಇಲ್ಲಿ ಕೆಳಗೆ ಸರಿ. ಎಲ್ಲ ಬಾಟ್ಲ್ ಒಂದೊಂದು ಬಾಟ್ಲ್ ಬಿಚ್ಚಿ ಅಲ್ಲಿ ಇಟ್ಬಿಡ್ರಿ ಎಲ್ಲ. ಚೀಲ ಕಟ್ಟ ಮುಂಚೆ ಒಂದೊಂದು ಚೀಲ ತಗೊಳ್ರಿ. ಎಲ್ಲ ಸ್ವಲ್ಪ ಇಲ್ಲ ಬಿಡು. ಅದಷ್ಟೇ ಬಿಡಿ. ಮುಚ್ಚಳ ಮುಚ್ಚಳ ಬಿಚ್ಚಿ ಒಮ್ಮೆ ಇಟ್ಬಿಡ್ರಿ. ಮುಚ್ಚಳ ಬಿಚ್ಚಿ ಬಿಡ.
ಸರ್, ಆಗ ನೀವು ಹಂಗ ಹಾಕಿದಾಗ ಹೋಗೋದಿಲ್ಲ. ಪೂರ್ತಿ ಪೂರ್ತಿ ಇದನ್ ಮಾಡಿ.
ಅಲ್ಲ ಅಲ್ಲ, ಡೌನ್ ಇಟ್ಟಪ್ಪ. ಡೌನ್ ಗೀಡು ಹೋಗುತ್ತೆ. ಏ ಬರ್ರೋ ಇವ್ರೆ, ಹೋಗ್ರ.
ಬಾಟ್ಲೆಲ್ಲ ಒಂದ್ ಕಡೆ.
ಬಾಟಲ್ ಎಲ್ಲ ಒಂದೇ ಕಡೆ ಇಡ್ರಿ. ಡೌನ್ ಡೌನಲ್ಲಿ ಹಾಕ್ಬಿಡು. ಅಲ್ಲಿ ಡೌನ್ ಐತೆ ನೋಡ್ರಿ.
ಇವೆಲ್ಲ ಬಾಟ್ಲ್ ಹಂಗ ಹಾಕ್ಬೇಕು.
ಹಾಕ್ತಾರೆ.